ನಮಸ್ಕಾರ ಸ್ನೇಹಿತರೆ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ರೋಹಿಣಿ ಪಾರ್ಲರ್ಗೆ ರೆಡಿಯಾಗಿ ಹೋಗಕ್ಕೆ ಅಂತ ಹೋಗ್ತಿರ್ತಾಳೆ. ರೋಹಿಣಿ, ಒಂದ್ ನಿಮಿಷ ನಿಂತ್ಕೊಳ್ಳಮ್ಮ, ನಿನ್ಗೆ ಕಲ್ಯಾಣಿ ಅಂತ ಯಾರಾದ್ರೂ ಗೊತ್ತಾ, ಯಾರಾದ್ರೂ ಫ್ರೆಂಡ್ ಇದಾರಾ ಅಂತ ಶಾಂತಿ ಕೇಳ್ತಾರೆ. ಆಗ ಶಾಕ್ ಅಲ್ಲಿ ಹಾಗೆ ನಿಂತಿರ್ತಾಳೆ ರೋಹಿಣಿ. ಅಯ್ಯೋ ದೇವ್ರೆ, ಈ ಹೆಸರು ಇವ್ರಿಗೆ ಗೊತ್ತಾಯ್ತು, ಇಷ್ಟ ದಿನ ಬಿಟ್ಟು ಯಾವತ್ತೂ ಇಲ್ಲದೆ ಈಗ ಯಾಕೆ ಸಡನ್ ಆಗಿ ಕೇಳ್ತಾ ಇದ್ದಾರೆ ಅತ್ತೆ, ಎಲ್ಲ ವಿಷಯ ಗೊತ್ತಾಯ್ತಾ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾಳೆ ರೋಹಿಣಿ. ಆಗ ತಿರುಗಿ ನೋಡಿದ ತಕ್ಷಣ, ಯಾಕಮ್ಮ ರೋಹಿಣಿ ಇಷ್ಟೊಂದು ಟೆನ್ಷನ್ ಆಗಿ ಬೆವರ್ತಾ ಇದ್ಯಾ, ಏನಾಯ್ತು, ಯಾಕೆ ಕಲ್ಯಾಣಿ ಅನ್ನೋರು ನಿನ್ಗೆ ಯಾರಾದ್ರೂ ಗೊತ್ತಾ ಅಂತ ಕೇಳ್ತಾರೆ. ಆಗ ಯಾಕತೆ, ಇಲ್ಲ ಆ ತರದವ್ರು ಯಾರು ಗೊತ್ತಿಲ್ಲ ನನ್ಗೆ, ಯಾಕೆ ಏನಾಯ್ತು ಯಾಕತೆ ಅಂತ ತುಂಬಾನೇ ಹೆದರ್ಕೊಂಡಿರ್ತಾಳೆ. ಅಯ್ಯೋ ದೇವ್ರೆ, ಗೊತ್ತಿಲ್ವಾ, ಹಾಗಂದ್ರೆ ಬೆಳಿಗ್ಗೆ ನೀನ್ ಸ್ನಾನ ಮಾಡ್ತಿದ್ದಲ್ಲ, ಆಗ ನಿನ್ಗೊಂದ್ ಫೋನ್ ಬಂದಿತ್ತು, ಯಾರೋ ಕಲ್ಯಾಣಿ ಹೇಗಿದ್ಯಾ ಅಮ್ಮ, ನಿನ್ ಜೊತೆ ಮಾತಾಡ್ಬೇಕು ಅಂದ್ರು, ಆ ಹೆಸರನ್ನ ಎಲ್ಲೋ ಕೇಳಿದೀನಿ ನಾನು, ಎಲ್ಲಿ ಅಂತ ನೆನ್ಪಾಗ್ತಿಲ್ಲ ಅಂತ ಹೇಳಿದಾಗ ರೋಹಿಣಿ ಶಾಕ್ ಆಗಿ, ಅಯ್ಯೋ ದೇವ್ರೆ, ಅತ್ತೆಗ್ ನೆನ್ಪಾದ್ರೆ ಏನ್ ಮಾಡೋದು, ನನ್ ಸತ್ಯ ಎಲ್ಲ ಗೊತ್ತಾಗುತ್ತೆ, ನನ್ ಮದ್ವೆ ಆಗಿರೋದೆಲ್ಲ, ನಾನು ಏನ್ ಮಾಡ್ಲಿ ಅಂತ ಟೆನ್ಷನ್ ಆಗಿರ್ತಾಳೆ. ಅತ್ತೆ ಯಾವ್ದೋ ರಾಂಗ್ ನಂಬರ್ ಇರ್ಬೇಕು, ಹೋಗ್ಲಿ ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲ ಅಮ್ಮ, ಆ ಹೆಸರುನು ಎಲ್ಲೋ ಕೇಳಿದೀನಿ, ಹಾಗೆ ಆ ಧ್ವನಿ ಮಾತಾಡಿದ ಆ ಹೆಂಗ್ಸು ಧ್ವನಿ ಕೂಡ ಎಲ್ಲೋ ಕೇಳಿದೀನಿ, ಎಲ್ಲಿ ಅಂತ ನೆನಪಾಗ್ತಿಲ್ಲ, ಸ್ವಲ್ಪ ಸಮಯ ಬೇಕು, ಆಮೇಲೆ ನೆನ್ಪ್ ಮಾಡ್ಕೋತೀನಿ, ತುಂಬಾ ಯೋಚನೆ ಮಾಡ್ತಾ ಇದ್ದೀನಿ, ಅದೇ ಗೊತ್ತಾಗ್ತಿಲ್ಲ ಅಂತ ಶಾಂತಿ ಹೇಳ್ತಾರೆ. ಅಯ್ಯೋ ಅತ್ತೆ, ಯಾರೋ ಕಸ್ಟಮರ್ ಇರ್ಬೇಕು, ಹಾಗೆ.